ನಮಸ್ಕಾರ ಎಲ್ಲ ಗೋಕಾಕ್ ಮಂದಿಗೆ. ಎಲ್ಲ ನೋಡತ್ತೀರಿ, ಫುಲ್ ಲೈಟಿಂಗ್ ಮಿಂಚಾಕತೈತಿ ನೋಡ್ರಿ. ಇದು ನಮ್ಮ ಮನೆ, ನಮ್ಮ ಮನೆ ಮುಂದೆ ಫುಲ್ ಲೈಟಿಂಗ್ ಹಾಕ್ಯಾವ ನಾವು. ಒಳಗೆ ನಮ್ಮ ಮಮ್ಮೀರ್ ಕೂತಾರು, ಎಲ್ಲ ನೋಡ್ಬೋದು. ಫುಲ್ ಮಸ್ತ್ ಐತಿ. ಇಲ್ಲೈತಿ ನಮ್ಮ ಬ್ಲೂರ. ಬರ್ರಿ, ಗೋಕಾಕದಾಗೆಲ್ಲ ಹೆಂಗೆ ಲೈಟಿಂಗ್ ಮಾಡ್ಯಾರ ನೋಡೋಣ. ಜಾತ್ರೆ ಸಹ ಫುಲ್ ಲೈಟಿಂಗ್ ಮಾಡ್ಯಾರ ಎಲ್ಲ ಕಡೆ. ಇಲ್ಲಿಂದ ಸ್ಟಾರ್ಟ. ಇಲ್ಲಿ ನೋಡಿ, ನಮ್ಮ ಬ್ಯಾನರ್ ನೋಡ್ತಾ ಇದ್ದೀರಿ ನೀವು. ಇಲ್ಲಿ ಬ್ಯಾನರ್ದಾಗ ನಾವು ಅದೀವಿ ನೋಡ್ರಿ. ಇಲ್ಲಿಂದ ನಮ್ಮ ಓಣಿ ಸ್ಟಾರ್ಟ. ತೋರಿಸ್ತೇನೆ ನಿಮ್ಗೆ ಗೋಕಾಕದಾಗೆಲ್ಲ ಹೆಂಗೆ ಲೈಟಿಂಗ್ದಾಗ ಮಿಂಚ ಐತಿ ಗೋಕಾಕೆಲ್ಲ ಫುಲ್ ಅಂತ. ನೋಡ್ಬೋದೆಲ್ಲ ದೇವ್ರ ಗುಡಿಗಳ, ಮಠಗಳ, ಆಫೀಸ್ಗಳ, ಅಂಗಡಿಗಳ ಎಲ್ಲ ಫುಲ್ ಲೈಟ್ದಾಗ ಮಿಂಚಿಂಗ್ ಮಿಂಚಿಂಗ್ ನೋಡ್ತಾ ಇದ್ರಿ. ಅಷ್ಟು ಅದ್ಭುತವಾಗಿ ಕಾಣಕತ್ತೈತೆ ಎಲ್ಲರಿಗೂ. ಇದು ಗೊಂಬೆ ಗುಡಿ, ಗೊಂಬೆ ಗುಡಿದ ಡೆಕೋರೇಷನ್ ನೋಡ್ರಿ. ಈ ವಿಡಿಯೋದಾಗ ಬರೀ ನಾನು ನಿಮ್ಗೆ ಲೈಟಿಂಗ್ ಹೆಂಗೆ ಮಾಡಿದಾರ ಅಂತ ಅಷ್ಟು ತೋರಿಸ್ತೇನೆ.
ಈ ನಾಟಕದಲ್ಲಿ ಹಾಸ್ಯ ಚಕ್ರವರ್ತಿ
ಬರ್ರಿ, ನಾಟಕ ನೋಡ್ರಿ, ಆ ಕಲಾವಿದರುಗಳನ್ನ ಬೆಳೆಸ್ರಿ. ನಾಟಕ ನೋಡಿ ಆ ಕಲಾವಿದರ ಜೀವನಕ್ಕೆ ಒಂದು ಸಹಾಯ ಮಾಡಿ. ಮತ್ತು ನಮ್ಮ ಗೋಕಾಕ್ ಮಂದಿ ಎಲ್ಲರೂ ನಿಮ್ಮ ಪೌರ್ನ್ಯಾರನ್ನ ಮತ್ತು ನಿಮ್ಮ ಸ್ನೇಹಿತನೆಲ್ಲ ಕರೆದಿರ್ಲೋ ಮತ್ತು ದೋಸ್ತರನ್ನದು ಎಲ್ಲ ಕರೆದಿರ್ಲೋ ಜಾತ್ರೆಗೆ. ಫುಲ್ ಜೋರು ಮಾಡೋದೈತಿ ಸಲ ಜಾತ್ರೆ. ಇಲ್ಲಿಂದ ನಮ್ಮದು ಸಂಗೊಳ್ಳಿ ಸರ್ಕಲ್ಲ. ಇಲ್ಲಿಂದ ಈಗ ನಾವು ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಾ ಇದ್ದೀವಿ. ಮುಂದಿನ ಮಾರ್ಗ ಗೋಕಾಕ್ ಬಸ್ ನಿಲ್ದಾಣ. ನೋಡ್ರಿ ನೋಡ್ರಿ, ಎಷ್ಟು ಮಿಂಚತೈತಿ ಗೋಕಾಕ, ಫುಲ್ ಜಂಗ್ ಜಂಗ್ ಜಂಗ್. Thanks to municipality, ನಗರಸಭೆಗೆ ನಮ್ಮದೊಂದು ವಂದನೆಗಳು. ನಗರಸಭೆಗೆ ನಮ್ಮದೊಂದು ಥ್ಯಾಂಕ್ಸನ್ನು ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಇಷ್ಟು ಚಂದ ಅದ್ದೂರಿಯಾಗಿ ಲೈಟಿಂಗ್ ಎಲ್ಲ ಮಾಡಿಸಿದಾರು.
ರಿಬ್ಬನ್ ಅರಳಿಸುವುದರ ಮೂಲಕ ಈ ಶಾಖೆಯನ್ನು ಉದ್ಘಾಟಿಸಿದ್ದಾರೆ.
ನೋಡ್ರಿ ನೋಡ್ರಿ, ಲೈಟಿಂಗ್ ನೋಡ್ರಿ, ಲೈಟಿಂಗ್ ಲೈಟಿಂಗ್ ಲೈಟಿಂಗ್, ಮಿಂಚಿಂಗ್ ಮಿಂಚಿಂಗ್ ಮಿಂಚಿಂಗ್. ನಮಸ್ಕಾರ ಎಲ್ಲ ಗೋಕಾಕ್ ಮಂದಿಗೆ. ಬಾರೋ ನಮ್ಮ ತೆರಿಗೋಗೋಣ ಬಲಾರೆ ಲ ಲ ಲ ಲ ಲ ಲ ಲ ಲ ಲ ಲ. ಇಷ್ಟೆಲ್ಲ ಲೈಟಿಂಗ್ ಮಾಡಿದಂತಹ ಇಷ್ಟೆಲ್ಲ ಲೈಟಿಂಗ್ ವ್ಯವಸ್ಥೆ ಮಾಡಿದಂತಹ ಗೋಕಾಕ್ ಶಾಸಕರಾದಂತಹ ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ ಮತ್ತು ನಗರಸಭೆಗೆ ನಮ್ಮ ಧನ್ಯವಾದಗಳು. ಗೋಕಾಕ್ ವತಿಯಿಂದ ಧನ್ಯವಾದಗಳು. ನೋಡ್ಬೋದು, ಮಸ್ತ್ ಮಾಡಿದಾರಲ್ಲ ಲೈಟಿಂಗ. ಲೈಟಿಂಗ್ ಅಂದ್ರೆ ಲೈಟಿಂಗ್ ರೀ, ಗೋಕಾಕ್ ಲೈಟಿಂಗ್ ರೀ. ಗೋಕಾಕ್ ಅಂದ್ರೆ ಒಂದು ಬ್ರ್ಯಾಂಡ್, ಬ್ರ್ಯಾಂಡ್ ಅಂದ್ರೆ ಗೋಕಾಕ್. ಸೋ ಸಿಂಪಲ್. ನೋಡ್ರಿ ನಮ್ಮ ಗೋಕಾಕ್ ಸರ್ಕಲ್ ಮಸ್ತ್ ಪಕ್ಕೆ ರೆಡಿ ಆಗೈತಿ. ಗೋಕಾಕ್ ಸರ್ಕಲ್ಲು 10 ವರ್ಷಗಳ ನಂತರ ನಡೆಯುತ್ತಿರುವಂತಹ ನಮ್ಮ ಮಹಾಲಕ್ಷ್ಮಿ ಅಮ್ಮನವರ ಮತ್ತು ದ್ಯಾಮವ್ವ ದೇವಿಯರ ಜಾತ್ರಾ ನಿಮಿತ್ತವಾಗಿ ಫುಲ್ ಗೋಕಾಕ್ ಮಿಂಚೆಂಗ್ ಮಿಂಚೆಂಗ್ ನೋಡ್ರಿ. ಫುಲ್ ಎಲ್ಲ ಹೆಂಗೆ ನಮ್ಮ ಮೈಸೂರು ಸ್ಟೈಲ್ ಹಂಗೆ ಲೈಟಿಂಗ್ ಮಾಡಿದಾರೆ. ತೋರಿಸ್ತೇನೆ ನಿಮಗೆ, ತೋರಿಸ್ತೇನೆ ತೋರಿಸ್ತೇನೆ. ವೇಟ್ ಮಾಡ್ರಿ, ವೇಟ್ ಮಾಡ್ರಿ. ಫುಲ್ಲು ಮಸ್ತ್ ಮಾಡ್ಯಾರ ರೀ. ಮೈಸೂರು ದಸರಾದಾಗ ಬಿಟ್ರೆ ನಮ್ಮ ಗೋಕಾದಾಗ ಭಾರಿ ಲೈಟಿಂಗ್ ಐತಿ ಈ ಸಲ. ಮತ್ತು ಕೇಳಿರೇನ್ರಿ ಫುಲ್ ಎಲ್ಲ ಗೋಕಾಕ್ ಅಂದ್ರೆ ಗೊತ್ತೈತ್ಲ, ಗೋಕಾಕ್ ಅಂದ್ರೆ ಒಂದು ಬ್ರ್ಯಾಂಡ್ ನೋಡ್ರಿ. ಲೈಟಿಂಗ್ ಎಲ್ಲ ಇಲ್ಲಿ ಸಣ್ಣ ಲಕ್ಷ್ಮೀ ದೇವ್ರ ಗುಡಿಗೆ, ಮೆರಕನಟ್ಟಿ ಲಕ್ಷ್ಮೀ ದೇವ್ರ ಗುಡಿ ಕಡೆ ಫುಲ್ ಲೈಟಿಂಗ್ ನೋಡ್ರಿ ಹೆಂಗೆ ಜಗ್ ಮಗ್ ಜಗ್ ಮಗ್ ಹೊಡ್ಯೈತಿ. ಜೇ ಗೀಕಿನ ಸ್ಟಾರ್ಟ್ ಆಗಿಲ್ಲ, ನಾಳಿಂದ ಸ್ಟಾರ್ಟ್ ಆಕ ಅನಿಸ್ತೈತಿ. ಇಲ್ಲೆಲ್ಲ ಜೇ ಗೀಕ್ ಬಂದಾವು. ಪೊಲೀಸರೆಲ್ಲ ಫುಲ್ ಸಿದ್ಧಾಗ್ಯಾರು. ಓ ಫುಲ್ಲು ರಶ್ ಐತ್ರಿ ಬೈ. ತೋರಿಸ್ಬೇಕಂದ್ರೆ ನಿಮಗೆ ಎಲ್ಲಾರ ಕೈಯಾಗ ಫೋನ್ ತೆಗೀದು, ಲೈಟಿಂಗ್ ವಿಡಿಯೋ ಮಾಡೋದು. ಒಟ್ಟ ಗೋಕಾಕ್ ಮಂದಿ ಫುಲ್ ಜೋರು ಅದ ರೀ ಸಲ ಒಟ್ಟ. ಇದು ನೋಡಾದ್ರ ಜೇಕ್ ಮಸ್ತ್ ಐತಲ್ಲ ಲೈಟಿಂಗ್ ಇದ್ರ ಮುಂದೆ ತೋರ್ಸಂಗತ್ರಿ ನಿಮಗೆ. ನೋಡ್ರಿ, ನಾವು ಮೆರಕನಟ್ಟಿ ಲಕ್ಷ್ಮೀ ದೇವ್ರಿಗೆ ಬಂದಿದ್ದೀವಿ ಈಗ. ನೋಡ್ರಿ ಲೈಟಿಂಗ್ ಫುಲ್ ಮಸ್ತ್ ಜಬರ್ದಸ್ತ್. ಫುಲ್ ಟ್ರಾಫಿಕ್ ಐತಿ ಬಯ್ಯ.
ಇಲ್ಲಿ ನೋಡ್ರಿ, ಲೈಟಿಂಗ್ ನೋಡ್ರಿ ಹೆಂಗೆ ಮಸ್ತ್ ಅದ. ಇದು ನಮ್ಮ ಗ್ರಾಮ ದೇವತೆ ಆದಂತಹ ಮಹಾಲಕ್ಷ್ಮಿ ಅಮ್ಮನವರ ರಾಜಗೋಪುರ ನೋಡ್ತಾ ಇದ್ದೀರಾ. ಫುಲ್ ಮಂದಿ, ಫುಲ್ ರಶ್ ಅದ. ಪಪ್ಪ ಪಪ್ಪ ಪಪ್ಪ. ಈ ಒಳಗ ಲಕ್ಷ್ಮೀ ದೇವರ ನೋಡ್ಬೋದು, ಫುಲ್ ರಶ್ ಅದ. ಈಗ ಹಿಂಗೆ ಇನ್ನು ನಾಳಿಂದ ಜಾತ್ರೆ ಸ್ಟಾರ್ಟ್ ಆದ್ಮೇಲೆ ಹೆಂಗೆ ಆಮೇಲೆ ಪೊಲೀಸವ್ರು ಫುಲ್ ತಮ್ಮ 100% ಕೆಲಸ ಆಕಿಗೆ ಮಾಡಕತ್ತಾರ. ನೋಡ್ರಿ, ಫುಲ್ ಲೈಟಿಂಗ್, ಗೋಕಾಕ್ ಮಿಂಚಿಂಗ. ಬಾರೋ ನಮ್ ತೇರಿಗೋಗೋಣ ಬಲಾರೆ ಲಲ್ಲ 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 ಲಾ ಲಾ ಲಲ್ಲ ಲಾ ಲಾ ಲಾ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕಳೆಯುಳ್ಳ ಅಳಗಿಣಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ವಿಠಲನ ರಾಣಿ ವಿಠಲನ ರಾಣಿ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. 10 ವರ್ಷ ನಂತರ ಫುಲ್ ಜೋರು ಮಾಡತ್ತು ಈ ಸಲ ಜಾತ್ರೆ. ಎಲ್ಲ ನಮ್ಮ ಸ್ನೇಹಿತರು ಮತ್ತು ನಮ್ಮ ವೀಕ್ಷಕರು ಎಲ್ಲ ಬರಬೇಕು ಜಾತ್ರೆಗೆ. ಫುಲ್ ಇದನ್ನು ಒಂದು ಯಶಸ್ವಿಯಾಗಿ ಮಾಡಿಕೊಟ್ಟು ಹೋಗ್ಬೇಕಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿ. ಪಾಪ ಪೊಲೀಸರ ಅವ್ರಿಗೂ ಜಾತ್ರೆ ಮಾಡ್ಬೇಕು ಅನ್ನೋ ಆಸೆ ಐತಿ ಪಾಪ, ಏನು ಮಾಡೋದು, ಅವ್ರು ವರ್ಕ್ ಮಾಡಬೇಕು ಅವ್ರು. ಈಗ ನೀವೇನು ಹಿಂದೆ ನೋಡತ್ತೀರಿ, ಇದು ಸಣ್ಣ ಲಕ್ಷ್ಮೀ ದೇವ್ರ ಗುಡಿ. ಇದಕ್ಕೆ ಇನ್ನೊಂದು ಹೆಸರು ಐತಿ ಮೆರಕನಟ್ಟಿ ಲಕ್ಕಮ್ಮ ಅಂತ. ಎಷ್ಟು ಮಸ್ತ್ ಕಟ್ಟ್ಯಾರಂದಿ, ಇಡೀ ಕರ್ನಾಟಕದಾಗ ಒಂದು ಮಸ್ತ್ ಗುಡಿ ಆಗೈತಿ ನೋಡ್ರಿ. ಇಲ್ಲಿ ಹಿಂದೆ ಕಾಣ ಐತೆ ನಿಮ್ಮಿಂದ. ಇದು ಈಗ ತೋರಿಸ್ತೇನೆ ನಿಮಗೆಲ್ಲ ಹೆಂಗೆ ಮಸ್ತ್ ಇದು ಅಲಂಕಾರ ಮಾಡಿದಾರತ್ತ, ಫುಲ್ ದೀಪಾಲಂಕಾರ ಹೆಂಗೆ ಮಾಡ್ಯಾರತ್ತ ಮಸ್ತ್ ಪಕ್ಕಿ ಮಾಡ್ಯಾರ, ತೋರಿಸ್ತೇನೆ ನಿಮ್ಗೆ. ಇದಾದ್ಮೇಲೆ ತಳಗಿನಪೇಟೆ ಲಕ್ಷ್ಮೀ ದೇವ್ರದ ತೋರಿಸ್ತೀನಿ.
ಒಟ್ಟ 10 ವರ್ಷ ನಂತರ ನಡೆಯೈತಿ ಜಾತ್ರೆ. ಅಣ್ಣ ಒಂದು ಇಂಡಿಕೇಟರ್ ಕೊಟ್ಟಾನ ಹೊಕ್ಕಾನಲ್ಲ, ಆಮೇಲೆ ನಾವು ಹೋಗ್ಬಿಡ್ನು. 10 ವರ್ಷ ಆದ್ಮೇಲೆ ಹಾಗೈತಿ ಜಾತ್ರೆ. ನಾ ಅಂತೂ ಫುಲ್ ಕಾತುರದಿಂದ ಕಾಯಕತ್ತೀನಿ. ಯಾಕಂದ್ರೆ ನಾ ಹೋದ ಸಲ 10 ವರ್ಷದ ಆಗುವಾಗ ಹಿಂದೆ 10 ವರ್ಷದಿಂದ ಹೋದ ಸಲ ಜಾತ್ರೆ ನಂದು ಮಿಸ್ ಆಗೈತಿ, ಅಚ್ಚಿ ಹೋದ ಸಲನೂ ಮಿಸ್ ಆಗೈತಿ. ಹೋದ ಸಲ ಯಾಕೆ ಮಿಸ್ ಆಗೈತಿ? ಎಲ್ಲರೂ ಮಿಸ್ ಆಗೈತಿ. ಯಾಕಂದ್ರೆ ಕರೋನಾ ಇತ್ತು, ಅದಕ್ಕೆ ಮಾಡೋಕ್ಕಾಗಲಿಲ್ಲ, ಜಾತ್ರೆ ಮಾಡಲಿಲ್ಲ. ಅಚ್ಚಿ ಹೋದ ಸಲ ನಾ ಅಳ್ವಾಸ್ದಾಗಿದ್ನಿ, ಅಲ್ಲಿ ಆಳ್ವಾಸದಲ್ಲಿ ನಮ್ಮನ್ನ ಜಾತ್ರೆಗೆ ಬಿಡಲಿಲ್ಲ, ಅದಕ್ಕೆ ಅದು ಮಿಸ್ ಆಗೈತಿ. ಈಗ ನಂಗೆ 15 ವರ್ಷ ನಂತರ ನಾ ಜಾತ್ರೆ ನೋಡತ್ತೇನೆ. ನಾ ಅಂತೂ ಫುಲ್ ಕಾತುರದಿಂದ ಕಾಯ್ತಾ ಇದ್ದೀನಿ ಈ ಮೂಮೆಂಟ್ ಒಳಗೆ. ಎಷ್ಟಾಕತ್ತಷ್ಟ ಆ ಮೂಮೆಂಟ್ಗಳನ್ನ ನನ್ನ ಈ ನೆನಪು, ಸವಿ ನೆನಪುಗಳ ಜಾತ್ರೆ ಎಂಬ ಸವಿ ನೆನಪುಗಳನ್ನು ನನ್ನ ಮನಸ್ಸಿನ ಭಾವನೆಯಲ್ಲಿ ಕೆತ್ತಿಡಬೇಕೆಂದು ನಾನು ನಿರ್ಧರಿಸಿದ್ದೇನೆ. ಅಣ್ಣ ಮೈಲೆಲ್ಲ ಬರ್ತಾರಿಲ್ಲಲ್ಲ, ನೋಡ್ಕೊಂಡು ನೋಡಿರೋ ಗಾಡಿ ಅಟ್ಟ. ಇದು ನಮ್ಮ ಮೇನ್ ಸರ್ಕಲ, ಫುಲ್ ಲೈಟ್ದಾಗ ಮಿಂಚಿಂಗ್ ಮಿಂಚಿಂಗ್. ಹಿಂಗೊಂದು ಸೀದಾ ಹೋದ್ರೆ ಲಕ್ಷ್ಮೀ ಟಾಕೀಸ್ ಕಡೆ ಬತ್ತು ನೋಡ್ರಿ. ಹೆಂಗೆ ಬಾಸ್ತ ಸೇಮ್ ದಸರಾದ, ಮೈಸೂರು ದಸರಾದಾಗ ಮಾಡಿರ್ತಾರಲ್ಲ ಹಂಗೆ ಹಾಕಿದಾರ ಲೈಟ್. ಎಲ್ಲಿ ಮೈಸೂರಿಗೆ ಬಂದು ಅನ್ಸಾಯ್ತು ಮಾರಾಯ ನನಗತ್ರು. <laughs> ಬೈ ಜಾತ್ರೆ ಜೋರ? ಫುಲ್ ಜೋರ್. ಫುಲ್ ಗೋಕಾಕ್ ಎಂಟ್ರಿ ಮಠ ಹಿಂಗೆ ಲೈಟ್ ಹಾಕಿದಾರ ಬೈ. ನೋಡ್ರಿ ಎಲ್ಲ ನೋಡ್ರಿ, ನಿಮ್ಮ ಸಂಬಂಧನ ಎಲ್ಲ ಫುಲ್ ತೋರಿಸ್ಬೇಕಂತೇಳಿ ಈ ರೈಡ್ದಾಗ ಲೈಟಿಂಗ್ ತೋರ್ಸತ್ತೀನಿ. ಎಲ್ಲ ನಿಮ್ಮ ಸಂಬಂಧ ಬೈ. ನೋಡ್ರಿ, ಫುಲ್ ಶೇರ್ ಮಾಡಿರಿ ವಿಡಿಯೋನ. ನಮ್ಮ ಗೋಕಾಕದ ಹೆಂಗೆ ಗೋಕಾಕ್ ಹೆಂಗೆ ಮಿಂಚೋದೈತೆ ತೋರಿಸ್ರಿ ಎಲ್ಲರಿಗೂ ನಿಮ್ಮ ಫ್ರೆಂಡ್ಸಿಗೆ. ಇದು ನೋಡ್ಯಾರ ನಿಮ್ಮ ಫ್ರೆಂಡ್ಸ್ ಎಲ್ಲ ಬರಲಿ ಜಾತ್ರೆಗೆ, ಫುಲ್ ಮಜಾ ಮಾಡ್ರಿ ಜಾತ್ರೆ. ನೋಡ್ರಿ ನೋಡ್ರಿ ಹೇಗೆ ಕಾಣ್ತಾ ಇದೆ ನೋಡ್ರಿ ನಮ್ಮ ಗೋಕಾಕು. ಯಾರಾದರೂ ಮಾಡೋಕ್ಕಾಗುತ್ತಾ ಸರ್ ಇದನ್ನು? ಯಾರಿಗೂ ಆಗಲ್ಲ. ನಮ್ಮ ಜಮೀರ್ ಬೈದ ಫುಲ್ ಡೈಲಾಗ್ ಹೋಗುತ್ತೆ ಈಗ. ನೋಡ್ರಿ ನೋಡ್ರಿ ಲೈಟಿಂಗ್ ನೋಡಿ, ಎಂಜಾಯ್. ಫುಲ್ ದೀಪಾಲಂಕಾರ ಮಾಡಿದ್ದಾರೆ. ದೀಪಾಲಂಕಾರ ಅಂದ್ರೆ ದೀಪ ಪ್ಲಸ್ ಅಲಂಕಾರ, ದೀಪಾಲಂಕಾರ, ಸುವರ್ಣ ದೀರ್ಘ ಸಂಧಿ. ಎದಕ್ಕೆ ಲೈಟಿಂಗ್ ಮಾಡ್ತಾರೋ ಜಾತ್ರೆ ಒಳಗಂತ ಯಾರು ಕ್ವಶನ್ ಮಾಡ್ಕೊಂಡಿರನ? ಬರ್ರಿ, ನಾ ಅದನ್ನು ಇಂಥೆಲ್ಲ ಕ್ವಶನ್ಗಳಿಗೆ ಸಾಲ್ವ್ ಮಾಡಕ್ಕಂತ ರಮೇಶ್ ಬೈ ನಿಮ್ಮ ಜೋಡಿ ಇರ್ತಾನೆ. ಎದಕ್ಕಂದ್ರೆ ದೀಪ ಎದ್ರ ಸಂಕೇತ ಅಂದ್ರೆ ಅದು ಪ್ರಗತಿಯ ಸಂಕೇತ, ಮತ್ತು ಅದ ಒಂದು ಜ್ಞಾನದ ಸಂಕೇತ ದೀಪ ಅನ್ನೋದು. ಅದಕ್ಕೆ ಯಾವಾಗಲೂ ದೀಪ ಬೆಳಗುವ ಒಂದು ಸ್ತೋತ್ರದ, ಶುಭಂ ಕುರುತ್ತುಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮಸ್ತುತೆ, ದೀಪಜ್ಯೋತಿ ನಮಸ್ತುತೆ. ಇದನ್ನ ಯಾವಾಗಲೂ ನಿಮ್ಮ ಮನ್ಯಾಗ ಹೆಣ್ಮಕ್ಳು ಇದ್ರಂದ್ರೆ, ಹೆಣ್ಮಕ್ಳು ನೋಡತ್ತಿರಂದ್ರೆ ನೀವು ಈ ಮಂತ್ರವನ್ನು ಜಪಿಸಿದ್ರೆ ನಿಮ್ಮ ಬಾಳು ಬಂಗಾರ ಆಗುತ್ತೆ. ಈಗ ನಾವು ಹೋಗ್ತಾ ಇದ್ದೀವಿ ದೊಡ್ಡ ಲಕ್ಷ್ಮೀ ದೇವ್ರ ಗುಡಿ ಕಡೆ. ಇದು ನಮ್ಮ ಮನೆ ಕಡೆನ ಬತ್ತು ನೋಡ್ರಿ, ಇಲ್ಲೂ ಮಸ್ತ್ ಲೈಟಿಂಗ್ ಮಾಡಿದಾರು. ಈಗ ನಾವು ದೊಡ್ಡ ಲಕ್ಷ್ಮೀ ದೇವ್ರ ಗುಡಿಗೆ ಹೋಗೋಣ. ಇದು ಕೊಳ್ಳಿ ಹನುಮಪ್ಪನ ಗುಡಿ. ಇಲ್ಲಿಂದ ಒಳಗೆ ಹೊಡೆದ್ರೆ ಲಕ್ಷ್ಮೀ ದೇವ್ರ ಗುಡಿ. ಎಲ್ಲೂ ಮಸ್ತ್ ಪಕ್ಕಿ ಲೈಟಿಂಗ್ ಮಾಡಿದಾರು. ನೋಡ್ಬೋದು, ನೀವು ನೋಡ್ತಾ ಇದ್ದೀರಾ ಹೆಂಗೆ ಮಸ್ತ್ ಲೈಟಿಂಗ್ ಮಾಡ್ಯಾರತ್ತ. ನೋಡ್ರಿ, ಮಸ್ತ್ ಪಕ್ಕಿ ಲೈಟಿಂಗ್ ಮಾಡ್ಯಾರ ಎಲ್ಲ ಕಡೆ. ಇಲ್ಲಿ ಈಗ ಸ್ಕ್ರೀನಿಂಗ್ ನೋಡಿಸ್ಯಾರು ನೋಡ್ರಿ, ಮಸ್ತ್ ಪಕ್ಕಿ ಲೈಟಿಂಗ್ ಗೀಟಿಂಗ್ ಮಸ್ತ್ ಮಾಡ್ಯಾರ, ಫುಲ್ ಸ್ಕ್ರೀನಿಂಗ್. ಈಗ ನಾವು ತಳಗಿನ ಲಕ್ಷ್ಮೀ ದೇವ್ರ ಗುಡಿಗೆ ಬಂದು ಇಲ್ಲೂ ಒಟ್ಟ ಮಸ್ತ್ ಮಾಡ್ಯಾರ ಲೈಟಿಂಗ, ತೋರಿಸ್ತೇನೆ ನಿಮ್ಗೆ ಈಗ ನೋಡ್ರಿ.
ಇದು ನೋಡ್ರಿ, ಎಲ್ಲ ಎಂಟ್ರಿ ಹೆಂಗೆ ಮಸ್ತ್ ಮಾಡಿದಾರಲ್ಲ ಇಲ್ಲಿ. ಇಲ್ಲಿ ಯಾಕೆ ಇಷ್ಟು ಮಸ್ತ್ ಮಾಡಿದಾರಂದ್ರೆ, ತಾಯಿ ದ್ಯಾಮವ್ವ ದೇವರ ತವ್ರ ಮನೆ ಇಲ್ಲೇ ಐತಿ. ಇಲ್ಲೇ ದೇಶಪಾಂಡ್ರೆ ಮನೆ ಐತಿ ಇಲ್ಲಿ ಒಂದು. ಅಲ್ಲೇ ಆ ತಾಯಿ ಹುಟ್ಟಿದ್ದ. ಅವ್ರ ತವ್ರ ಮನೆಗೆ ಬರ್ತಾಳ ಫಸ್ಟ್ ಜಾತ್ರೆ ಆಗೋಕ್ಕಿಂತ ಮೊದಲ. ಅದು ತೋರಿಸ್ತೇನೆ ಮುಂದಿನ ವಿಡಿಯೋಗಳಲ್ಲಿ. ನೋಡ್ರಿ, ಇದು ಕಿಲ್ಲಾ ನಗರದಾಗಿರುವಂಥ ಕಿಲ್ಲಾ ಏರಿಯಾ ಲೈಟಿಂಗ್ ನೋಡ್ರಿ, ಎಲ್ಲ ಹೆಂಗೆ ಮಸ್ತಾಗಿದೆ. ಒಟ್ಟ ರೀ ನಿಮ್ಮ ಸಮಾನ ಒಟ್ಟ ಫುಲ್ ಹೆಲ್ಮೆಟ್ ಹಾಕೊಂಡೆ, ಒಂದು ಗೋಪುರ ಸಿಗಿಸ್ಕೊಂಡೆ, ನಮ್ಮ ಗೋಕಾಕ್ ಮಂದಿ ನೋಡಲಿ, ಎಲ್ಲ ಲೈಟಿಂಗ್ ನೋಡಲಿ ಅಂತೇಳಿ ನಾ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಹೊರಗಿನ ಮಂದಿ ನೋಡಲಿ ನಮ್ಮ ಗೋಕಾಕ ಹೆಂಗೆ ಫುಲ್ ಲೈಟಿಂಗ್ನಾಗ ಮಿಂಚಾಕತೈತತ್ತ. ಈಗ ನಾವು ಎಲ್ಲಿ ಬಂದು ಅಂದ್ರೆ ದ್ಯಾಮವ್ವ ದುರ್ಗವ್ವ ಗುಡಿ ಕಡೆ. ಇಲ್ಲಿ ನೋಡ್ರಿ, ಅರ್ಬನ್ ಬ್ಯಾಂಕ್ ಮಯಟ್ ಮಸ್ತ್ ಮಾಡ್ಯಾರ ನೋಡ್ರಿ ಲೈಟಿಂಗ್. ಇದ ನೋಡ್ರಿ ದ್ಯಾಮವ್ವ ದುರ್ಗವ್ವ ಗುಡಿ ಇಲ್ಲಿ ಮುಂದೆ ಕಾಣ ಐತ್ಲ. ಇಲ್ಲೇ ತಾಯಿಯ ದ್ಯಾಮವ್ವಗಳ ಮೂಲ ಮಂದಿರ ಇದೆ ನೋಡ್ರಿ ಒಂದ್ಸಲ. Let's go. ನೋಡ್ರಿ, ನಮ್ಮ ಸಣ್ಣ ಹನುಮಪ್ಪನ ಗುಡಿ ಎಷ್ಟು ಮಸ್ತ್ ಬಗ್ಗೆ ಲೈಟಿಂಗ್ ಮಾಡ್ಯಾರು. ಈಗ ಮುಂದೆ ಸಂಗೊಳ್ಳಿ ಸರ್ಕಲ್ಲ ಮತ್ತು ಅವ ಇವ ಎಲ್ಲ ತೋರಿಸ್ತೀವಿ. ಉಗುಳು ಕಾಕ ಉಗುಳ. ಇದೆಲ್ಲ ಫುಲ್ ಮಸ್ತ್ ಲೈಟಿಂಗ್ ಆಗೈತಿ ಎಲ್ಲ. ಅಂದಂಗೆ ಮತ್ತೆ ಒಂದು ಕೇಳ್ದ ಮರ್ತು ನಿಮ್ಮನ್ನ ಎಲ್ಲಾರನು. ಮತ್ತು ನಿಮ್ಮ ಮನ್ಯಾಗೆಲ್ಲ ಚೋಡ, ಚುರುಮುರಿ, ಚಕ್ಕಲಿ, ಉಂಡಿ ಗಿಂಡಿ ಎಲ್ಲ ಮಾಡಿದಾರಲ್ಲ. ನಮ್ಮ ಮನ್ಯಾಗತ್ರು ನಮ್ಮವ್ವ ಅದ ಒಂದು ವಾರ ಈಗ ಅದ ಟಿಫಿನ್, ಅದ ನಾಷ್ಟ ಆಗೈತೆ ನಮ್ಮದ. ಇದು ನೋಡ್ರಿ ನಮ್ಮ ಸರ್ಕಲ್ದ. ಇಲ್ಲಿಂದ ಬರ್ರಿ, ಇಲ್ಲಿ ಮ್ಯಾಲೆ ಹೋಗೋಣ, ತೋರಿಸ್ತೇನೆ ನಿಮ್ಗೆ ಮರಾಠ ಗಲ್ಲಿದು. ಮರಾಠ ಗಲ್ಲಿದಾಗತ್ರು ಮಸ್ತ್ ಮಾಡಿದಾರೆ ಲೈಟಿಂಗ, ಅದನ್ನ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಇದು ಮರಾಠಿ ಓಣಿಗೆ ಬಂದು ನಾವೀಗ ಮರಾಠಿ ಓಣ್ಯಾಗ ಬಂದು ಫುಲ್ ಎಲ್ಲ ಲೈಟಿಂಗ್ ಮಸ್ತ್ ಮಾಡ್ಯಾರ ಇಲ್ಲಿ. ಇದು ಎಲ್ಲಿ ಬತ್ತಂದ್ರೆ ದೇವ್ರ ಹೊನ್ನಾಟ ಆಡುವಂಥ ಏರಿಯಾ ಇದೆಲ್ಲ ನೋಡ್ಬೋದು ನೀವು.
ಮಸ್ತ್ ಪೈಕಿ ಲೈಟಿಂಗ್ ಮಾಡಿದಾರೆ ನೋಡ್ರಿ. ನಮ್ಮ ತೇರೆಲ್ಲ ಇಲ್ಲೇ ಅದಾವು ನೋಡ್ರಿ ಫುಲ್. ಮುಂದೊಂದು ತೇರು ಐತಿ, ಹಿಂದೊಂದು ತೇರು ಐತಿ. ಅದು ಮುಂದೆ ಮದಕ್ನಟ್ಟಿ ಲಕ್ಷ್ಮೀ ದೇವ್ರ ಗುಡಿ ಹೋಗೈತಿ, ಅಲ್ಲಿ ಹಿಂದೆ ಅದು ನಮ್ಮ ಸೈಡ್ ಐತ್ಲ ಆ ದೇವ್ರ ಗುಡಿ ಬರ್ತೈತಿ. ಇಲ್ಲೆಲ್ಲ ಲೈಟಿಂಗ್ ಮಾಡಿದ ಮಸ್ತ್. ಫುಲ್ ಎಲ್ಲ ಮಸ್ತ್ ರೆಡಿ ಮಾಡಿದಾರ ನೋಡ್ಬೋದು ನೀವು. ತೋರಿಸ್ತೇನೆ ನಿಮಗೆಲ್ಲ ಎಷ್ಟು ಮಸ್ತ್ ರೆಡಿ ಮಾಡಿದಾರ ನೋಡ್ರಿ.
ಅತ್ಯಂತ ಸಾಹಸಿಗಳ ಕಥನ ಕಥಾ.
ಫುಲ್ ಫ್ಯಾಂಟಸಿ ಪಾರ್ಕ್ ಎಲ್ಲ ರೆಡಿ ಮಾಡಿದಾರ. ಆದಷ್ಟು ಲಘು ಎಲ್ಲರೂ ನಿಮ್ಮ ಸಣ್ಣ ಸಣ್ಣ ಮಕ್ಕಳನ್ನ ಮತ್ತು ನಿಮ್ಮ ಸ್ನೇಹಿತರನ್ನ ನಿಮ್ಮ ಎಲ್ಲ ಗೆಳತಿರ್ ಕರ್ಕೊಂಬರ್ರಿ. ಈಗ ನಾ ಒಂದು 10 ಕಿಲೋಮೀಟ್ರ್ ಮ್ಯಾಲಾದ್ರೂ ಕವರ್ ಮಾಡೀನಿ ಏರಿಯಾ, ಎಲ್ಲೆಲ್ಲಿ ಲೈಟಿಂಗ್ ಐತತ್ತ. Thanks for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.